Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸುವಿನ ಒಂದು ಕೃಪೆ ನಿಮ್ಮ ಮೇಲೆ ಇಳಿದು ಬರಲಿ. ಪವಿತ್ರಾತ್ಮನ ಸಹಾಯ ಸದಾ ನಿಮ್ಮ ಜೀವಿತ, ನಿಮ್ಮ ಕು- ನಿಮ್ಮ ಎಲ್ಲ ಕಾರ್ಯಗಳಲ್ಲೂ ಪವಿತ್ರಾತ್ಮನ ಸಹಾಯ ಇಳಿದು ಬರಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಇವತ್ತಿನ ಒಂದು ವಚನದ ಭಾಗಕ್ಕೆ ನಾವು ಹೋಗುವ ಪ್ರಿಯರೇ, ನಿನ್ನ ತಾನೇ ಒಬ್ಬರು ಸಹೋದರರು, ನಾವು ದೀಕ್ಷಾ ಸ್ಥಾನ ಹೊಂದಿ ರಕ್ಷಣೆ ಹೊಂದಿದ್ದೇವೆ ಹಾಗೂ ನಮ್ಮ ಕುಟುಂಬ ಇನ್ನು ಮುಂದೆ ಸಾಕ್ಷಿಯಾಗಿ ಜೀವಿಸಲು ಏನು ಮಾಡಬೇಕು ಅಂತ ಕೇಳಿದ್ರು. ಸಾಕ್ಷಿಯಾಗಿ ಜೀವಿಸೋದಕ್ಕೆ ಏನು ಇಲ್ಲ ಪ್ರೀತಿಯ ಸಹೋದರರೇ. ಸಾಕ್ಷಿಯಾಗಿ ಜೀವಿಸಬೇಕಾದ್ರೆ ವಾರ ವಾರ ಆಲಯಗಳಿಗೆ ನಾವು ಹೋಗಬೇಕು. ಹೋದಾಗ ಬೋಧಕರು ಮಾಡತಕ್ಕಂಥ ವಚನದ ಭಾಗಗಳನ್ನು ಕೇಳಬೇಕು ಹಾಗೂ ಬೈಬಲನ್ನು ಹೆಚ್ಚಾಗಿ ಓದಿದಾಗ ಪವಿತ್ರ ಆತ್ಮನೇ ನಿಮಗೆ ಬೈಬಲ್ನ ಮುಖಾಂತರವಾಗಿ ಚೆನ್ನಾಗಿ ಪಾಠ ಮಾಡಿ ತಿಳಿಸಿಕೊಡ್ತಾರೆ ಪ್ರಿಯರೇ. ಆಲಯಕ್ಕೆ ಯಾಕೆ ಹೋಗಬೇಕು ಅಂತಂದರೆ ಪ್ರಿಯರೇ, ಆಲಯಕ್ಕೆ ಹೋದಾಗ ಕೆಲವೊಂದು ಬೈಬಲ್ನ ಗೂಢಾರ್ಥಗಳು ಹೊಸ ವಿಶ್ವಾಸಿಗಳಿಗೆ ತಿಳಿದಿರೋದಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಆ ಒಂದು ಆಲಯಕ್ಕೆ ಹೋದಾಗ ಆಲಯದಲ್ಲಿ ಅಭಿಷೇಕ ಜಾಸ್ತಿ ಇರ್ತದೆ, ಆಲಯದಲ್ಲಿ ಪ್ರಸನ್ನತೆ ಇರ್ತದೆ, ಆಲಯದಲ್ಲಿ ಸಭಾಪಾಲಕರು ಆ ಒಂದು ದೇವರ ಜೊತೆಯಲ್ಲಿ ತನ್ನ ದಿನದ ಹೆಚ್ಚಾದ ಸಮಯವನ್ನು ಕಳೆಯುತ್ತಿರುವಂಥ ಕಾರಣಕ್ಕೋಸ್ಕರ ಆ ಜಾಗದಲ್ಲಿ ದೇವರ ಪ್ರಕಟಣೆಗಳು ಬರ್ತದೆ ಪ್ರಿಯರೇ. ಆ ಕಾರಣಕ್ಕೋಸ್ಕರ ಮತ್ತು ಕೆಲವೊಂದು ಬಂಧನಗಳು ಬಿಡುಗಡೆ ಆಗ್ತದೆ, ಅಂಧಕಾರ ಶಕ್ತಿಗಳು ಬಿಟ್ಟು ಹೋಗ್ತದೆ, ದುಷ್ಟ ಶಕ್ತಿಗಳು ಬಿಟ್ಟು ಹೋಗ್ತದೆ, ದುರಾತ್ಮನ ಶಕ್ತಿಗಳು ಬಿಟ್ಟು ಹೋಗ್ತದೆ. ಆ ಕಾರಣಕ್ಕೋಸ್ಕರ ಆಲಯಕ್ಕೆ ನಾವು ಹೋಗಲೇಬೇಕು. ಯಾಕೆ ಅಂದರೆ ಪ್ರಿಯರೇ, ಇಲ್ಲಿ ಗಮನಿಸಿ, ವಚನದ ಭಾಗವನ್ನು ನಾವು ಗಮನಿಸಿದರೆ ಇಬ್ರಿಯರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯದಲ್ಲಿ ಚೆನ್ನಾಗಿ ಗಮನಿಸಿ ಪ್ರಿಯರೇ, ಇಪ್ಪತ್ತ ಐದನ್ನು ನಾವು ಗಮನಿಸಿಕೊಳ್ಳುವ ಪ್ರಿಯರೇ. ಮತ್ ಇಬ್ರಿಯ ಹತ್ತು ಇಪ್ಪತ್ತ ಐದು, ಸಭೆಯಾಗಿ ಕೂಡಿಕೊಳ್ಳುವುದನ್ನು ಕೆಲವರು ರೂಢಿಯಾಗಿ ಬಿಟ್ಟು ಬಿಟ್ಟಿರುವ ಪ್ರಕಾರ ನಾವು ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ. ಕರ್ತನ ಪ್ರತ್ಯಕ್ಷತೆಯ ದಿನವು ಸಮೀಪಿಸುತ್ತಾ ಬರ್ತದೆ ಎಂದು ನೀವು ನೋಡುವುದರಿಂದ ಇದನ್ನು ಮತ್ತಷ್ಟು ಮಾಡಿರಿ. ಹಾಗಾದರೆ ಈ ಒಂದು ಸಭೆಯಾಗಿ ನಾವು ಕೂಡಿಕೊಂಡು ಬರೋದನ್ನ ಕೆಲವೊಂದು ಜನ ಏನು ಮಾಡ್ತಾರೆ ಗೊತ್ತಾ? ರೂಢಿಯಾಗಿ ಬಿಟ್ಬಿಡ್ತಾರೆ. ಅಯ್ಯೋ ಪರವಾಗಿಲ್ಲ, ಕ್ರಿಸ್ಮಸ್ಸಿಗೆ ಹೋದ್ರೆ ಸಾಕು, ಗುಡ್ ಫ್ರೈಡೆಗೆ ಹೋದ್ರೆ ಸಾಕು, ನಮಗೆ ಯೇಸು ಸ್ವಾಮಿನ ನಂಬಿಕೆ ಇದೆ, ನಾನು ನಂಬ್ತೀನಪ್ಪ, ನಾನು ಪ್ರೀತಿಸ್ತೀನಪ್ಪ ಅಂತೇಳಿ ತಿಂಗಳಿಗೊಂದ್ಸಲ ಹೋಗೋರಿದ್ದಾರೆ, ಎರಡು ತಿಂಗಳಿಗೊಂದ್ಸಲ ಹೋಗೋರಿದ್ದಾರೆ. ಇಲ್ಲ ಇಲ್ಲ ಪ್ರಿಯರೇ, ದೇವರ ವಾಕ್ಯದಲ್ಲಿ ಬರೆದಿರೋದೇನು, ವಾರದ ಆರು ದಿವಸ ದುಡಿದು ಏಳನೇ ದಿವಸ ವಿಶ್ರಾಂತಿ ದಿನವಾಗಿ ದೇವರೇ ತೆಗೆದುಕೊಂಡಿರುವಾಗ ಆ ವಿಶ್ರಾಂತಿ ದಿನ ದೇವರ ಪರಿಶುದ್ಧ ದಿನವಾಗಿರಲಿ. ನೀವು ಆ ದಿನ ನಿಮ್ಮ ಆಲಯಕ್ಕೆ ಹೋಗಿ ಆರಾಧನೆ ಪ್ರಾರ್ಥನೆ ಮಾಡಿ ಬರಲೇಬೇಕು. ಸಬ್ಬತ್ತು ದಿನವನ್ನು ದೇವರ ದಿನವೆಂದು ಆಚರಿಸಿದಳಿ. ಈಗ ಸಬ್ಬತ್ತು ಅಂತ ಹೇಳೋದು ಇಲ್ಲ, ಪ್ರತಿದಿನನೂ ಕೂಡ ಸಬ್ಬತ್ತೇ ಪ್ರಿಯರೇ. ಅದ್ರ ಬಗ್ಗೆ ಸಾಧ್ಯವಾದರೆ ಇನ್ನೊಂದು ದಿವಸ ವಚನ ಕೊಡ್ತೀನಿ. ಈಗ ಸಭೆಯಾಗಿ ಕೂಡಿಕೊಳ್ಳೋದನ್ನು ಕೆಲವರು ರೂಢಿಯಾಗಿ ಬಿಟ್ಟು ಬಿಟ್ಟರ ಪ್ರಕಾರ ನಾವು ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ.
ಸಭೆಗೆ ಬರದೇ ಇರತಕ್ಕಂಥ ವ್ಯಕ್ತಿಗಳನ್ನು ಒಬ್ಬರು ಇನ್ನೊಬ್ಬರು ಎಚ್ಚರಿಸ್ಬೇಕಂತ ಪ್ರಿಯರೇ. ನಿನ್ನ ಸಭೆಗೆ ಬಾ, ಸಭೆಗೆ ಬಾ, ಸಭೆಗೆ ಬಾ. ಯಾಕಂದರೆ ಸಭೆಯಲ್ಲಿ ಪ್ರಾರ್ಥನೆ ಮಾಡೋದಕ್ಕೂ ಮನೆಯಲ್ಲಿ ಪ್ರಾರ್ಥನೆ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ ಪ್ರಿಯರೇ. ನಾವು ಸಭೆಯಾಗಿ ಸೇರಿ ಬಂದು ನಾವು ಪ್ರಾರ್ಥಿಸಬೇಕು. ಸ್ತೋತ್ರ. ಹಾಗೆ ಕರ್ತನ ಪ್ರತ್ಯಕ್ಷತೆಯ ದಿನವು ಸಮೀಪಿಸುತ್ತಾ ಇದೆ ಅಂತೇಳಿ ನಾವು ಒಬ್ಬರಿಗೊಬ್ಬರು ಎಚ್ಚರಿಸಬೇಕು. ಇದನ್ನು ಕರ್ತನ ಪ್ರತ್ಯಕ್ಷತೆಯನ್ನು ಸಮೀಪಿಸುತ್ತಾ ಬರುತ್ತದೆ ಎಂದು ನೀವು ನೋಡುವುದರಿಂದ ಇದನ್ನು ಮತ್ತಷ್ಟು ಮಾಡಿರಿ. ಹಾಗಾದರೆ ಪ್ರಿಯರೇ, ರಕ್ಷಣೆ ನಾವು ಹೊಂದಿದ್ದೀವಿ ನಿಜ. ಯೇಸು ಕ್ರಿಸ್ತನನ್ನು ನಂಬಿದ ತಕ್ಷಣವೇ ನಮಗೆ ರಕ್ಷಣೆ ಸಿಕ್ಕಿದೆ. ಯೇಸು ಕ್ರಿಸ್ತನನ್ನು ಆರಾಧಿಸಿದ ತಕ್ಷಣ ನಮಗೆ ನಂಬಿಕೆ ಸಿಗ್ತದೆ, ಆ ಒಂದು ರಕ್ಷಣೆ ಸಿಗ್ತದೆ. ಯೇಸು ಕ್ರಿಸ್ತನು ಸತ್ತವರೊಳಗಿಂದ ಎದ್ದು ಬಂದನು ಅಂತೇಳಿ ನಂಬಿದಾಗ ನಮಗೆ ರಕ್ಷಣೆ ಸಿಗ್ತದೆ. ನಮ್ಮ ಪಾಪವನ್ನು ಒಪ್ಕೊಂಡಾಗ ರಕ್ಷಣೆ ಸಿಗ್ತದೆ. ಅದೆಲ್ಲ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಆದರೆ ನಿಮಗೆ ರಕ್ಷಣೆಯ ಮಟ್ಟ ಜಾಸ್ತಿ ಆಗ್ಬೇಕು ಪ್ರಿಯರೇ. ರಕ್ಷಣೆ ಹೊಂದಿದ್ದೇನೆ ಅಂತ ನಿಂತ ಜಾಗದಲ್ಲೇ ನಿಂತ್ಕೊಬಿಡ್ದು ಅದು ರಕ್ಷಣೆ ಅಲ್ಲ. ಇಂದು ಕೆಲವೊಂದು ಜನ ಏನು ಮಾಡ್ತಾರೆ ಅಂತಂದರೆ, ಕೆಲವೊಂದು ಬೋಧಕರು ಕೂಡ ಹೇಳ್ತಾರೆ, ನೀ ದೀಕ್ಷಾಸ್ನಾನ ಹೊಂದ್ಕೊಬಿಟ್ರೆ ರಕ್ಷಣೆ ಬಂದ್ಬಿಡುತ್ತೆ, ಪರಲೋಕ ಸೇರ್ಕೊಬಿಡ್ತೀಯ ಅಂತೇಳಿ. ಇದೆಲ್ಲ ಸುಳ್ಳು ಪ್ರಿಯರೇ. ರಕ್ಷ ದೀಕ್ಷಾಸ್ನಾನ ಹೊಂದಲೇಬೇಕು ನಿಜ. ದೀಕ್ಷಾಸ್ನಾನ ಹೊಂದೋನಿಗೆ ರಕ್ಷಣೆ ಇಲ್ಲ ಅಂತಲೂ ಕೂಡ ವಾಕ್ಯದಲ್ಲಿ ಬರ್ತದೆ. ಆದರೆ ಪ್ರಿಯರೇ, ದೀಕ್ಷಾಸ್ನಾನನೇ ರಕ್ಷಣೆಯ ಒಂದು ಹಂತ ಅಲ್ಲ, ಪರಿಶುದ್ಧತೆ ರಕ್ಷಣೆ ಅಂತ ಪ್ರಿಯರೇ. ಅಂದರೆ ನಾವು ಯಾವಾಗ ವಾರ ವಾರ ಆಲಯಕ್ಕೆ ಹೋಗಿ ದೇವರನ್ನು ಆರಾಧಿಸಿ ಪ್ರಾರ್ಥಿಸಿ ಬರ್ತೀವೋ ಆವಾಗ ಸಭೆಯಲ್ಲಿ ಕೆಲವೊಂದು ಗೂಢಾರ್ಥಗಳು ತಿಳಿಯುತ್ತದೆ, ದೇವರ ಗೂಢಾರ್ಥಗಳು ಮತ್ತು ಲೋಕದ ಸತ್ಯಗಳು ತಿಳಿಯುವಂಥ ಕಾರಣಕ್ಕೋಸ್ಕರ ಮತ್ತು ನಮ್ಮ ಪಾಪದ ಬಗ್ಗೆ ಅಲ್ಲಿ ಎತ್ತಿ ತೋರಿಸುವಂಥ ಒಂದು ಕಾರಣಕ್ಕೋಸ್ಕರ ನಾವು ಪಾಪದ ಜೀವಿತವನ್ನು ಬಿಟ್ಟು ಬಿಟ್ಟು ಪರಿಶುದ್ಧರಾಗ್ತಾ ಆಗ್ತಾ ಬಂದ ಹಾಗೆ ರಕ್ಷಣೆಯ ಮಟ್ಟ ಜಾಸ್ತಿ ಆಗ್ತಾ ಬರ್ತದೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ನಾವು ಸಂಪೂರ್ಣವಾಗಿ ರಕ್ಷಣೆ ಹೊಂದಿ ಈ ಒಂದು ನರಕದಿಂದ ತಪ್ಪಿಸಿಕೊಂಡು ಸ್ವರ್ಗಕ್ಕೆ ಸೇರಬೇಕಾದ್ರೆ ನಾವು ಸಾಧ್ಯವಾದಷ್ಟು ಸಭೆಯಾಗಿ ಕೂಡಿಕೊಂಡು ಬರಬೇಕು. ಅಲ್ಲದೆ ಒಬ್ಬರನ್ನೊಬ್ಬರನ್ನ ಎಚ್ಚರಿಸಬೇಕು. ನೀನು ಯಾಕೆ ಸಭೆಗೆ ಬರ್ತಾ ಇಲ್ಲ, ನೀನು ಯಾಕೆ ಆಲಯಕ್ಕೆ ಬರ್ತಾ ಇಲ್ಲ, ನೀನು ಯಾಕೆ ಈ ಥರ ಆಡ್ತಾ ಇದೆಯಾ ಹೇಳಿ. ನೀವು ನೋಡಿ ಪ್ರಿಯರೇ, ಇವತ್ತು ತುಂಬ ಜನ ಚರ್ಚಿಗೇನು ಹೋಗೋದಿಲ್ಲ, ಮನೆಯಲ್ಲೇ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳಿ ಅವರ ಮನೆಯಲ್ಲಿ ಶೋಧನೆ ಮೇಲೆ ಶೋಧನೆ ಕಾಣ್ತಾ ಇರ್ತಾರೆ ಪ್ರಿಯರೇ. ಬಟ್ ಅದು ನಮಗೆ ಯಾರಿಗೂ ಗೊತ್ತಾಗೋದಿಲ್ಲ ಅಷ್ಟೇ. ಆದರೆ ಅವ್ರು ಅನುಭವಿಸ್ತಿರ್ತಾರೆ. ಆದರೂ ಕೂಡ ಬರ್ದಂಗೆ ಸೈತಾನ ಮಾಡ್ತಾನೆ. ಸೈತಾನ ಮಾಡ್ತಾ ಮೊದಲನೇ ಪ್ಲ್ಯಾನ್ ಏನು ಗೊತ್ತಾ? ಚರ್ಚಿಗೆ ಹೋಗಿನೇ ಆಗ್ಬೇಕಾ, ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಿರ್ತಾರೆ. ಇಲ್ಲ ಇಲ್ಲ ಪ್ರಿಯರೇ, ಅದಕ್ಕೆಲ್ಲ ಗೌರವ ಕೊಡಬೇಡಿ. ನೀವು ನಿಮ್ಮ ನಿಮ್ಮ ಆಲಯಗಳಿಗೆ ಪ್ರತಿ ವಾರ ತಪ್ಪದೇ ಹೋದರೆ ದೇವರ ಆಶೀರ್ವಾದ ಜೊತೆಗೆ ರಕ್ಷಣೆಯ ಮಟ್ಟ ಜಾಸ್ತಿ ಆಗ್ತದೆ. ಯಾಕೆ ವಾರ ವಾರ ಹೋಗಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಒಂದು ಆಲಯಕ್ಕೆ ಹೋದಾಗ ಬೈಬಲ್ನ ಒಂದು ಗೂಢಾರ್ಥಗಳು, ರಕ್ಷಣೆ ಯಾವ ಥರ ಹೊಂದ್ಕೊಂಡು ಪರಿಶುದ್ಧವಾಗಿ ಜೀವಿಸಬೇಕು ಅಂತ ಹೇಳೋದು ಪ್ರತಿ ವಾರ ತಿಳಿಯುವಂಥ ಕಾರಣಕ್ಕೋಸ್ಕರ ನಾವು ಒಂದು ಪಕ್ವತೆಗೆ ಬರ್ತೀವಿ ಪ್ರಿಯರೇ. ನಾವು ಪಕ್ವತೆಗೆ ಬರಬೇಕಾದ್ರೆ, ದೇವರ ರಾಜ್ಯವನ್ನು ಮಹಿಮೆಪಡಿಸಲಿಕ್ಕೆ ನಾವು ಶಕ್ತರಾಗಬೇಕಾದ್ರೆ ನಾವು ಆಲಯಕ್ಕೆ ಹೋಗಬೇಕು, ಬೈಬಲ್ ಓದಬೇಕು, ಮನೆಯಲ್ಲಿ ಪ್ರಾರ್ಥನೆ ಮಾಡಬೇಕು. ಇದು ಮೂರನ್ನು ಮಾಡಿದಾಗ ನಾವು ಸಂಪೂರ್ಣವಾಗಿ ರಕ್ಷಣೆ ಹೊಂದಿ ದೇವರ ಮುಂದೆ ನಿಂತುಕೊಳ್ಳಲಿಕ್ಕೆ ಶಕ್ತರಾಗ್ತೀವಿ ಪ್ರಿಯರೇ. ಹಾಗಾದರೆ ಪ್ರಿಯರೇ, ಇವತ್ತಿನಿಂದ ನಾವು ಸಭೆಗೆ ಹೋಗೋದನ್ನು ನಿಲ್ಲಿಸದಂತೆ ದೇವರ ರಾಜ್ಯವನ್ನು ಮಹಿಮೆಪಡಿಸುವ. ಆಮೀನ್, ಆಮೀನ್, ಆಮೀನ್. ದೇವರು ನಿಮ್ಮನ್ನು ಕೃಪೆಯಿಂದ ರಕ್ಷಣೆ ಕೊಟ್ಟಿದ್ದಾರೆ. ಆ ರಕ್ಷಣೆಯ ಮಟ್ಟವನ್ನು ನಾವು ಜಾಸ್ತಿ ಮಾಡಿಕೊಂಡು ನಮ್ಮ ಜೀವಿತವನ್ನು ನಡೆಸುವ ಪ್ರಿಯರೇ. ಆಮೀನ್.
ಆಮೇನ್, ಆಮೇನ್.
ಪ್ರಾರ್ಥಿಸು ನೀವೋ ಮಗನೇ, ಪ್ರಾರ್ಥಿಸು ನೀವೋ ಮಗಳೇ, ಪ್ರಾರ್ಥಿಸಲು ಅದ್ಭುತವ ಕಾಣುವೆ, ಆನಂದ ಆರೋಗ್ಯ ಪಡೆಯುವೆ.